ನಾನು ಸ್ಟೇಜ್ ಮೇಲೆ ಇದ್ದವಳು. ಅದಕ್ಕೆ ಮೈಕ್ ನೋಡಿದ್ರೆ ಒಂಥರ ನನಗೆ ಅದು ಅಟ್ಯಾಚ್ಮೆಂಟು. ಏನು ಆಟ ಸಾಮಾನು ಏನೂ ಆಟ ಆಡಿಲ್ಲ ನಾನು. This is everything for me. So ನಿಮ್ಮ ಬೇಜಾರ ಆಗದೆ ಇರೋ ಹಾಗೆ ಒಂದೆರಡು ಮಾತಾಡ್ತೀನಿ, ಯಾಕಂದರೆ ಬಂದ ಮೇಲೆ ನಾನು ಮಾತಾಡಿದ್ರೆ ಹೋಗಿ ನನಗೆ ಸಮಾಧಾನ ಇಲ್ಲ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸ್ಪರ್ಧಿಗಳಿಗೂ ನಮಸ್ಕಾರ ಹಾಗೂ ಅಭಿನಂದನೆಗಳು. ನಾನಿದು ಮೂರು ನಾಲ್ಕನೇ ಶೋ ಅನ್ಸುತ್ತೆ, ಸಂಧ್ಯಾ ಅವ್ರು ಕರೀತಾ ಇದ್ದಾರೆ. ನಾನು ತುಂಬ ಖುಷಿಯಿಂದ ಬರ್ತಾ ಇದ್ದೀನಿ ಅದಕ್ಕೆ. ಇವತ್ತು 4 ಕಡೆ ಕಾರ್ಯಕ್ರಮ ಇದ್ದಿತ್ತು, ಮಲ್ಲೇಶ್ವರದಲ್ಲೇ 3 ಕಾರ್ಯಕ್ರಮ, ಅದ್ಯಾವುದೋ ಅಟೆಂಡ್ ಮಾಡಲೇ ಇಲ್ಲ ನಾನು, ಯಾಕಂದರೆ ನಂಗೆ ಇಲ್ಲಿ ಬರಬೇಕಂತಿತ್ತು, ಆನ್ ಟೈಮ್ ನಾನು ಇಲ್ಲಿರಬೇಕು ಅಂತ. ಸೊ ಇಷ್ಟು ಜನ ಮಧ್ಯಾಹ್ನದಿಂದ ಬಂದು ಇಷ್ಟು ರುಚಿ ರುಚಿಯಾಗಿ ಎಲ್ಲ ಮಾಡಿದ್ದೀರಾ. ಇದೆಲ್ಲ ಮುಂಚೆ ಇಲ್ಲೇ ಇದ್ದಿಲ್ಲ. ಕೊಸುಂಬರಿ ಅಂದರೆ ಒಂದು ಸೌತೆಕಾಯಿ ಹೆಸರು ಬೇಳೆ ಹಾಕಿ ಒಂದು ಕೊಸುಂಬರಿ, ಅದು ಎಲೆ ತುದಿನಲ್ಲಿ ಒಂದಿಷ್ಟೇ, ಅದು ಜಾಸ್ತಿ ಹಾಕ್ಬಿಟ್ರೆ ನಾವು ಬೈಕೊಳ್ತಾ ಇದ್ವಿ, ಇದೇನು ಅನ್ನ ತಿನ್ನೋದು ಬೇಡವಾ, ಕೊಸುಂಬರಿನೇ ಇಷ್ಟಿಷ್ಟು ಹಾಕಿಟ್ಟಿದಾರಲ್ಲ ಅಂತ. ಆದರೆ ಈಗ ಆ ಕೊಸುಂಬರಿಗಳನ್ನೆಲ್ಲ ಫಸ್ಟ್ ತಿಂದು ಹೊಟ್ಟೆ ತುಂಬಿಸ್ಕೊಂಡು ಅನ್ನ ಇಷ್ಟೇ ತಿಂತಾ ಇದೀವಿ, ಯಾಕಂದರೆ ಆ ಡಯಟ್ ಕಾನ್ಷಿಯಸ್ ಬಂದಿದೆ ನಮಗೆ. ಹೇಳ್ಕೊಳ್ಳೇಬೇಕು, ನಾವು ಇರೋಷ್ಟು ದಿನನೂ ನೆನ್ಪು ಮಾಡ್ಕೊಳ್ಬೇಕು ಅಂಥದ್ದೊಂದು ಸಂದರ್ಭನ ನಾವೆಲ್ಲರೂ ಎದುರಿಸಿದ್ವಿ. ಕರೋನಾ ಬಂದು ಈಗ ಮತ್ತೆ ಈ ಫ್ಲಡ್ಡು, ಈ ಕೆಲಾಮಿಟಿನಲ್ಲಿ ನೋಡ್ತಾ ಇದ್ದೀರಾ. ಅದ್ರ ಮಧ್ಯೆ ನಾವು ಏನೋ ಒಂದು ಒಳ್ಳೆ ಜಾಗದಲ್ಲಿ ಸೇಫ್ ಆಗಿದ್ದೀವಿ ಅಂತಂದ್ರೆ ಅದಕ್ಕೆ ನಾವು ದಿನ ದಿನ ಧನ್ಯವಾದ ಹೇಳಲೇಬೇಕು. ಬೆಳಗ್ಗೆ ಕಣ್ಣು ಬಿಟ್ಟ ತಕ್ಷಣ we have to thank. ಹಿಂದಿನವ್ರು ಹೇಳ್ತಿದ್ರಲ್ಲ, ಮಲಗುವಾಗ ದೇವ್ರ ನೆನ್ಪು ಮಾಡ್ಕೋ, ಕಣ್ಣು ಬಿಟ್ಟ ತಕ್ಷಣ ದೇವ್ರ ನೆನ್ಪು ಮಾಡ್ಕೋ, ಬಲಗಡೆಯಿಂದ ಏಳು, ಎಷ್ಟೊಂದು ಹೇಳ್ತಾ ಇದ್ರು. ಯಾಕೆ ಅಂತ ನಮ್ಗೆ ಇವಾಗ ಗೊತ್ತಾಗ್ತಾ ಇದೆ. ಎಷ್ಟು ಜನ ಸಾಯ್ತಾ ಇದ್ದಾರೆ, ಎಷ್ಟು ಬೇಜಾರಾಗುತ್ತೆ ಆ ವಾತಾವರಣ ನೋಡಿದ್ರೆ. ಅಂಥದ್ರ ಮಧ್ಯೆ ನಮಗೆಲ್ಲ ಒಂದು ಒಳ್ಳೆ ವಾತಾವರಣ ಸೃಷ್ಟಿ ಮಾಡಿಕೊಟ್ಟಿದ್ದಾರೆ ತಾನಿಷ್ನವರು ಮತ್ತೆ ನಮ್ಮ ಸಂಧ್ಯಾ ಜೈರಾಮ್ನವರು. We must be very thankful, happy happy for this. ಪ್ರತಿದಿನ ನಾವು ಸ್ಮರಣೆ ಮಾಡಲೇಬೇಕು ಇದನ್ನ. ಆಮೇಲೆ ಫುಡ್ ವಿಷಯಕ್ಕೆ ಬಂದಾಗ ಏನು ವೆರೈಟಿ ಮಾಡಿದ್ದೀರಾ, ನನಗೊಂಥರ ಇದನ್ನೆಲ್ಲ ನೆನ್ಪಿಟ್ಕೊಂಡು ಇನ್ನು ಹಬ್ಬಗಳು ಲೈನಾಗಿ ಬರುತ್ತೆ, ವರಮಹಾಲಕ್ಷ್ಮಿ, ಅಷ್ಟಮಿ, ಗಣೇಶ, ಗೌರಿ ಲೈನಾಗಿ ಬರುತ್ತೆ. ಈ ಸಲಾಡ್ಗಳೆಲ್ಲ ಮಾಡಿ ಕೊಟ್ಟರೆ ಏನು ಚೆನ್ನಾಗಿರುತ್ತೆ, ಮನೇಲಿ ಒಂದು ಹೊಸ ವೆರೈಟಿ ಇರುತ್ತೆ, ತುಂಬ ಹೆಲ್ದಿಯಾಗಿತ್ತು. ನಾನು ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಯಾರು ಬೇಜಾರು ಮಾಡ್ಕೊಳ್ಬಾರ್ದು, ಗ್ಲೌಸ್ ಹಾಕೊಂಡು ಪ್ರಿಪೇರ್ ಮಾಡಿ. ಏನು ಅನ್ಹೆಲ್ದಿ ಅಂತ ನಾನು ಹೇಳ್ತಾ ಇಲ್ಲ, ನಮ್ಮ ನೋಡ್ಲಿಕ್ಕೂ ಒಂದು ಇದೆ, ಯಾಕಂದರೆ ಎಲ್ಲ ರಾ ಮೆಟೀರಿಯಲ್ಸ್ ಅಲ್ವಾ ನಾವು ಯೂಸ್ ಮಾಡೋದು. ಸೊ ಪ್ಲೀಸ್ ಒಂದಿಬ್ಬರು ಕೆಲವರು ಹಾಕ್ಕೊಂಡಿದ್ರಿ ಗ್ಲೌಸು. ಆಮೇಲೆ ಆದಷ್ಟು ಸ್ಪೂನು ಮತ್ತು ನೈಫು ಎಲ್ಲ ನಿಮ್ಮ ಹತ್ರ ಇಟ್ಕೊಂಡಿದ್ರೆ ಅಷ್ಟು ಜನದ್ದು ನಾವು ಅಷ್ಟಷ್ಟು ತಿನ್ನೋಕ್ಕಾಗೋದಿಲ್ಲ, ಬಟ್ ನಾಲ್ಗೆನಲ್ಲಿ ಉಳಿದಿದೆ ಟೇಸ್ಟು ಅಷ್ಟು ಚೆನ್ನಾಗಿ ಕಟ್ಟ ಮಿಟ್ಟ ಕಟ್ಟ ಮಿಟ್ಟ ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಮಾಡಿದ್ದೀರಾ. Thanks to everybody. Okay, ಆಮೇಲೆ ಇದನ್ನು ರೂಢಿಸ್ಕೊಳ್ಬೇಕು ನಾವು. ಇಲ್ಲೇನೋ ಒಂದು ಹೊಸ ಇನ್ವೆನ್ಷನ್ ಮಾಡಿಬಿಟ್ಟಿದ್ದೀವಿ, ಬಟ್ ಇದೇ ರುಚಿನ ಮನೆಯಲ್ಲೂ ಗಂಡ ಮಕ್ಕಳಿಗೂ ಮಾಡಿ ಹಾಕಬೇಕು ನಾವು. ಸೊ ಇಷ್ಟು ಹೇಳ್ತಾ ಇವತ್ತು ಅರೇಂಜ್ ಮಾಡಿರೋ ಈ ಪ್ರೋಗ್ರಾಮ್ಗೆ tanishq ಅವ್ರಿಗೆ ವಂದನೆಗಳನ್ನ ಹೇಳ್ತೀನಿ. ಆಮೇಲೆ ಸಂಧ್ಯಾ ಜೈರಾಮ್ ಸರು ನಂಗೇನೋ ಒಂಥರ ಮನೆಯವರು ಅನ್ಸ್ಬಿಟ್ರು. First time she came to my Pakashala, madam ನಾನು ನಿಮ್ಮನ್ನು ಮೀಟ್ ಮಾಡಲೇಬೇಕು. ಇಲ್ಲ, ನಾನೇನು ದೊಡ್ಡ ಮನುಷ್ಯ ಅಂತ ಇವ್ರು ಇಷ್ಟೊಂದು ರಿಕ್ವೆಸ್ಟ್ ಮಾಡಿ, ಮೇಡಮ್ ನಿಮ್ಮ ಫ್ಯಾನ್ ನಾನು I want to meet you ಅಂತ.
ನಾನೊಂದು ಸ್ಕ್ರ್ಯಾಚಿಂದ ಬಂದವಳು, ಒಂದು ಝೀರೋಯಿಂದ ನಾನು ಏನು ಇಷ್ಟೊಂದು ಇದು ಅಂತ ಮೀಟ್ ಮಾಡಿದಾಗ ತುಂಬ ಖುಷಿ ಆಯಿತು. ಎಷ್ಟು ಚೆನ್ನಾಗಿ ಮಾತಾಡಿದ್ರು ಅಂದರೆ, ಭೂಮಿ ಗುಂಡಾಗಿದೆ ಅಂತ ಹೇಳೋದು ನಮ್ಮ ತಂದೆಯವರು ಯಾವಾಗಲೂ. ಅಂದರೆ ಯಾವುದೋ ಒಂದು ಸಂದರ್ಭದಲ್ಲಿ ಯಾರೋ ಒಬ್ಬನ ನಾವು ದಿನನಿತ್ಯ ಜೀವನದಲ್ಲಿ ಮೀಟ್ ಆಗ್ತಾ ಇರ್ತೀವಿ. So that is very nice of Sandhya. I am grateful to you. ಇದೊಂದು ಸಂದರ್ಭ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ಮತ್ತು ಪಾಕಶಾಲ ಬಗ್ಗೆ ಒಂದು ಎರಡು ಮಾತಾಡ್ಬೋದಾ? ನಾನೇನು ಅಡ್ವರ್ಟೈಸ್ ಮಾಡೋ ಅವಶ್ಯಕತೆ ಇಲ್ಲ ಇವಾಗ, ಯಾಕಂದ್ರೆ ನೀವೇ ಎಲ್ಲ ಬೆಳೆಸ್ಬಿಟ್ಟಿದ್ದೀರಾ ಸಂಸ್ಥೆನ. ಸೊ 35 ಬ್ರಾಂಚ್ ಆಗಿದೆ. ಇದೊಂದು ಪ್ಯಾಷನ್, ಮಿಸ್ಟರ್ ವಾಸುದೇವ್ ಅಡಿಗಾಗೆ ಒಂದು ಪ್ಯಾಷನ್ ಇದು. He's a very simple man. ನಾನು ಮುಂಚೆ ಹೇಳ್ತಾ ಇದ್ದೆ, ಯಾಕೆ ಇಷ್ಟೊಂದು ಹೋಟ್ಲು ಬೇಕಾ, ಒಂದು ಹೆಂಡತಿ ಎರಡು ಮಕ್ಕಳು, ಇಷ್ಟು ನೋಡ್ಕೊಳಕ್ 35 ಹೋಟ್ಲು ಬೇಕಾ ಅಂತ. ಯಾಕಂದ್ರೆ ತುಂಬ ಸಿಂಪಲ್ ಲಿವಿಂಗ್ ಇತ್ತು ನಂದು. ಇವಾಗ ಗೊತ್ತಾಗ್ತಾ ಇದೆ, ನಾನು ಎಂಟ್ರ್ ಮಾಡಿದೆ, ಕೋ ಡೈರೆಕ್ಟರ್ ಆಗಿ ನಾನು ಪಾಕಶಾಲೆ ಎಂಟ್ರ್ ಮಾಡಿದಾಗ ನನಗೆ ಗೊತ್ತಾಯಿತು ಯಾಕೆ ಇಷ್ಟೊಂದು ಮಾಡ್ತಾ ಇದ್ದಾರೆ ಹೋಟ್ಲು ಅಂತ. ನೀವು ನೋಡಿರ್ಬೋದು ಹೈವೇನಲ್ಲೆಲ್ಲ ಪಾಕಶಾಲನ ಒಂದು ವಾಶ್ರೂಮ್ಗೋಸ್ಕರನೇ ನಮ್ಮ ಹೋಟ್ಲ್ ಹತ್ರ ಇಳಿತಾ ಇರ್ತಾರೆ ಎಲ್ಲರೂ. ಅಷ್ಟು ಕ್ಲೀನಾಗಿರತ್ತೆ ಅಂತ ಹೇಳಿ 5 ಸ್ಟಾರ್ ಕೊಡ್ತಾರೆ. ಅದೇ ಬೇಸಿಕ್ಕು ನಮಗೆ. ನಾವು ಕೂಡ ಊರಿಂದ ಹೊರಗಡೆ ಎಲ್ಲರೂ ಹೋದಾಗ ಅನ್ಸುತ್ತೆ, ಒಂದು ವಾಶ್ರೂಮ್ ಆದ್ರೂ ಒಂದು ಕ್ಲೀನಾಗಿ ಇಲ್ಲಿ ಎಲ್ಲಾರು ಸಿಗ್ಬಾರ್ದಾ, ಪೆಟ್ರೋಲ್ ಬಂಕಲ್ಲಿ ಹೋಗೋದು, ಮತ್ತೆ ದಾರಿ ಮೇಲೆ ಅಲ್ಲಿ ಇಲ್ಲಿ ಯೂಸ್ ಮಾಡೋ ಸಂದರ್ಭ ಎಲ್ಲ ಇವಾಗ ಇಲ್ಲವೇ ಇಲ್ಲ, ಅದೆಲ್ಲ ಮುಂಚಿನ ಕಾಲ ಆಯಿತು. ಮತ್ತೆ ಫುಡ್ ಕೂಡ ಅಷ್ಟೇ ಇಷ್ಟಪಡ್ತಾರೆ ಎಲ್ಲರೂ. ಈ ಒಂದು ಇದರಿಂದ ಈಗ ನಮ್ಗೆ ಏನು ಮಾಡ್ತಾರೆ, ಕಸ್ಟಮರ್ಸ್ ಜಾಗ ಹುಡ್ಕೊಂಡು ಬರ್ತಾ ಇದ್ದಾರೆ ಇವಾಗ. ಸರ್ ಇಂಥ ಕಡೆ ಇಂಥ ಕಡೆ ಜಾಗ ಇದೆ ಸರ್, ದಯವಿಟ್ಟು ಅಲ್ಲೊಂದು ಬಂದು ಮಾಡಿ ಸರ್, ಆ ದಾರಿಲಿ ಹೋಗ್ತಾರೋ ನಮ್ಗೇನು ಊಟನೇ ಸಿಗೋದಿಲ್ಲ ಸರ್. ಹೀಗೆ ಮಾಡ್ತಾ ಮಾಡ್ತಾ ಫುಲ್ ಬೆಲ್ಟಲ್ಲಿ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಟಿ ಬೇಗೂರು ಆಯಿತು, ಸಿರಾ ಆಯಿತು, ಈಗ ಚಿತ್ರದುರ್ಗ ಆಯಿತು, ಹೀಗೆ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಒಳ್ಳೆ ಜಾಗ ನೋಡಿ ಅವರೇ ಬಂದು ಹೇಳ್ತಾರೆ, ಇಂಥ ಕಡೆ ಜಾಗ ಇದೆ ಸರ್, ದಯವಿಟ್ಟು ಬಂದು ಮಾಡಿ ಸರ್, ನಮ್ಗೆ ಅಲ್ಲೇನು ಒಳ್ಳೆ ಊಟ ಸಿಗ್ತಾ ಇಲ್ಲ ಅಂತ. ನಮಗೆ ಹೀಗೆ ಇಂಟರ್ನ್ಯಾಷನಲಿ ಕೂಡ ಬೆಳೆಯಲಿಕ್ಕೆ ತುಂಬ ಅವಕಾಶಗಳು ಬರ್ತಾ ಇದೆ. ಸಿಂಗಾಪುರಲ್ಲಿ ಓಪನ್ ಆಗಿ 6 ತಿಂಗಳಾಯಿತು, ಒಳ್ಳೆ ರೆಸ್ಪಾನ್ಸ್ ಇದೆ. ಅಲ್ಲೆಲ್ಲರೂ ಹೋಗಿದ್ರೆ ಯಾರು ನಮಗೆ ಹೆಮ್ಮೆ ಅನ್ಸುತ್ತೆ, ಸಿಂಗಾಪುರ್ಗೆ ಹೋಗಿ ಬಂದ್ವಿ ಅಂತ ಅಲ್ಲಿಂದ ಒಂದು ಫೋಟೋ ಕಳಿಸ್ತಾರೆ. ಸೊ ಈ ಬೆಳೆಯೋದಕ್ಕೆ ನಾವೊಬ್ಬರೇ ಕಾರಣ ಅಲ್ಲ, ನಾನು, ನನ್ನ ಮಕ್ಕಳು. ಯಾಕಂದರೆ ನಾವು ಕೋಆಪ್ರೇಟ್ ಮಾಡಲಿಲ್ಲ ಅಂದರೆ ಅಡಿಗ ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. We have cooperated him a lot. ಮತ್ತು ನಮ್ಮ ಸ್ಟಾಫು 2500 ಜನ ಸ್ಟಾಫ್ ಇದ್ದಾರೆ ನಮ್ಮ ಹತ್ರ. ಅವರಿಗೆಲ್ಲ ಒಂದು ಉದ್ಯೋಗ, ಅವ್ರಿಗೆ ಗೌರ್ಮೆಂಟ್ ಸ್ಯಾಲ್ರಿ, ಅವರಿಗೊಂದು ಮನೆ ಮಠ, ಕಷ್ಟ ಸುಖ ಎಲ್ಲ ನೋಡ್ಕೊಂಡು ಅವರಿಗೆ ಇನ್ಯಾವ ಉದ್ಯೋಗದಲ್ಲೂ ಇದು ಸಿಗೋದಿಲ್ಲ. ಇವೆಲ್ಲ ಕೆಲಸ ಮಾಡ್ತೀರಾ, ಮನೆಗೆ ಹೊಟ್ಟೋಗ್ತೀರಾ. ಅವ್ರು ಕೆಲಸ ಮಾಡಿದ್ಮೇಲೆ ಅವ್ರ ಜವಾಬ್ದಾರಿ ನಮಗಿರುತ್ತೆ. ರಾತ್ರಿ ಒಬ್ರಿಗೊಬ್ರು ಚೂಡಿ ಹಾಕೊಂಡ್ಬಿಟ್ರೆ ಏನೂ ಮಾಡೋಕ್ಕಾಗಲ್ಲ. ರಾತ್ರಿ ಸ್ಟಾಫ್ ರೂಮಲ್ಲಿ ಇದ್ದಾಗ ಅವ್ರು ಹಗಲು ರಾತ್ರಿ ಅವ್ರ ಜವಾಬ್ದಾರಿ ನಮಗಿರತ್ತೆ. ಅದು ತುಂಬ ಕಷ್ಟದ ಕೆಲಸ ಇದು. ಸೊ ಅದನ್ನೆಲ್ಲ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀವಿ. ದೇವ್ರ ದಯ ಆಶೀರ್ವಾದ ಇದೆ ಅಂತ ಅನ್ಕೊಳ್ತೀನಿ ಈ ಥರ ಬೆಳೀತಾ ಇರೋದಕ್ಕೆ. ಸೊ ನಿಮ್ಮೆಲ್ಲರ ವಿಶ್ವಾಸ ಪ್ರೀತಿ ಹೀಗೆ ಇರಲಿ. Thank you once again, thanks a lot.
ನಮ್ಮ ಅಸೋಸಿಯೇಷನ್ ವಿತ್ ಅಡಿಗಾಸ್ 2005 ಇಂದ. ಸೊ ಅವಾಗಿಂದ ಎದುರುಗಡೆ ನಮ್ಮ ಎಲ್ಲ ಅಕೇಶನ್ಸ್ಗೂ ಅಲ್ಲಿಂದನೇ ಫುಡ್ಡು ತಗೊಳ್ತಾ ಇರೋದು. ಬಂದು ನಮ್ಮ ಸ್ಟಾಫ್ ಏನಾದರೂ ಈವೆಂಟ್ಸ್ ಇರ್ಬೋದು, ನಮ್ಮ ಎಷ್ಟು ಅಸೋಸಿಯೇಷನ್ ಅಂದರೆ ಎಸ್ಪೆಷಲಿ ದೀಪಾವಳಿ ಇದಕ್ಕೆಲ್ಲನೂ ಕಾರ್ಪೊರೇಟ್ ಆಫೀಸಿಂದ ಬಂದರೆ ಫಸ್ಟ್ ಮಲ್ಲೇಶ್ವರಂಗೆ ಹೋಗ್ಬಿಡ್ತೀವಿ, ಅಲ್ಲಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಆಮೇಲೆ ಬೇರೆ ಎಲ್ಲ ಕಡೆ ಹೋಗ್ತೀವಿ ಅಂತ. ಯಾಕೆ ಅವಾಗಿಂದ ನಮಗೆ ಅಡಿಗಾಸಿಂದನೇ ಬ್ರೇಕ್ಫಾಸ್ಟು ಎಲ್ಲ ಬೆಳಿಗ್ಗೆ ಅರೇಂಜ್ ಮಾಡ್ತಾಯಿದ್ವಿ. ಇದು ಇನ್ನೊಂದು ಇವತ್ತಿಂದ ವಿಶೇಷ. ಇನ್ನೊಂದು ನನ್ನ ಜ್ಯುವೆಲ್ರಿ ಜೊತೆಗೆ ಹೇಗೆ ಕಂಪೇರ್ ಮಾಡೋದು ಅಂತಂದರೆ, ಎಲ್ಲರಿಗೂ ನಮ್ಮ ವೇಸ್ಟೇಜು, ಮೇಕಿಂಗ್ ಚಾರ್ಜು ಎಲ್ಲನೂ ಅಂತ ಅನಿಸ್ತಾ ಇದೆ. ಸೊ ನೀವೇ ಇವಾಗಿನ ಪರಿಸ್ಥಿತಿಲಿ ಈಗ ನೀವೆಲ್ಲರೂ ಎಷ್ಟು ಪರಿಶ್ರಮ ಹಾಕಿ ಎಲ್ಲರಿಗೂ ಪ್ರೆಸೆಂಟಬಲ್ ಆಗಿ ಟೇಸ್ಟಿಯಾಗಿ ಮಾಡಿ ಕೊಡಲಿಕ್ಕೆ ಎಷ್ಟು ಟೈಮು, ಇನೋವೇಷನು, ಆ ಡಿಸೈನಿಂಗು ಮತ್ತು ಬೇಡದಿರೋದನ್ನು ತೆಗೆದು ಬೇಕಾಗಿರೋದನ್ನು ಕಾಣೋ ಥರ ಮಾಡಲಿಕ್ಕೆ ಏನು ವ್ಯವಸ್ಥೆ ಮಾಡಿದ್ದೀರಲ್ಲ, ಸೊ ಇದೇ ಆ ಕಾಸ್ಟು ನಿಮಗೆ ಗೊತ್ತಾಗತ್ತೆ. ಸೊ ಅದೇ ಥರನೇ ನಮ್ಮ ಪ್ರಾಡಕ್ಟ್ಸ್ಗೂ ಅಷ್ಟೇ. ಸೊ ಯಾವುದು ಎಲ್ಲಿ ಹೇಗೆ ಇಡಬೇಕು ಅಂತ ಮತ್ತು ಎಷ್ಟು ಚಂದ ಬರಬೇಕು ಅಂದರೆ ಯಾವುದು ಸುಮ್ಮನೆ ಆಗೋದಿಲ್ಲ. ಸೊ ಅದರಿಂದ ನಮ್ಮ ಪ್ರಾಡಕ್ಟ್ಸು ದಯವಿಟ್ಟು ಪ್ರತಿಯೊಬ್ಬರು ಎಲ್ಲ ಫ್ಲೋರಲ್ಲಿ ಬಂದು ನೋಡಿ. ಮತ್ತು ನಾವು we are the first people to bring total transparency in jewel industry.
ನಮ್ಮ ಕರೆಗೆ ಹೋಗ್ಬಿಟ್ಟು ಇಷ್ಟು ಜನ ಬಂದಿದ್ದೀರಾ, ನಂಗೆ ತುಂಬ ಖುಷಿ ಆಗ್ತಿದೆ ಇಷ್ಟು ಜನ ಬಂದಿರೋದಕ್ಕೆ. ಸೊ ಒಳ್ಳೊಳ್ಳೆ ಡಿಶ್ನ ಮಾಡಿದ್ರೆ, ಸೊ ನನಗಂತೂ ಯಾವುದು ಚೆನ್ನಾಗಿದೆ, ಯಾವುದು ಎಷ್ಟು ಟೇಸ್ಟ್ ಮಾಡೋಕ್ಕೆ ಅಂತ ಆಗ್ತಿರ್ಲಿಲ್ಲ, ಹೊಟ್ಟೆ ಚಿಕ್ಕದು. ಸೊ ಸ್ವಲ್ಪ ಸ್ವಲ್ಪ ತಿಂದೆ ನಾನು. ಸೊ ತುಂಬ ಚೆನ್ನಾಗಿತ್ತು, ತುಂಬ ಖುಷಿ ಆಯಿತು. ನೀವೆಲ್ಲ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ದೀರಾ. ಸೊ tanishq ಅವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ತುಕಾರಾಮ್ ಸರ್ ಆಗಿರ್ಬೋದು, ನರೇಂದ್ರ ಸರ್ ಆಗಿರ್ಬೋದು, ತುಂಬ ತುಂಬ ಸಪೋರ್ಟ್ ಮಾಡಿದ್ದಾರೆ. ಈ ಇವೆಂಟ್ ಸಕ್ಸಸ್ಫುಲ್ ಆಗೋಕ್ಕೆ ನೀವೆಲ್ಲರೂ ಕಾರಣರಾಗ್ತೀರಾ. ತುಂಬ thanks ಎಲ್ರಿಗೂ. ವಿನೋದ ಮೇಡಮ್ಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ಇವಾಗ ತಾನೇ ನರೇಂದ್ರ ಸರು ನಿಮ್ಮ ಅರೇಂಜ್ಮೆಂಟ್ ಎಲ್ಲ ಹೇಗಿತ್ತು, ಅದರದ್ದು ಹೇಗೆ ತೋರಿಸೋದು, ವೇಸ್ಟೇಜ್ ಹೆಂಗೆ ತೆಗಿಬೇಕು ಎಲ್ಲ ಅವರು ಜ್ಯುವೆಲ್ರಿ ಟರ್ಮ್ಸ್ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಇವಾಗ ನೀವು ಜ್ಯುವೆಲ್ರಿ ಡಿಸೈನ್ ನೋಡಿಕೊಂಡ್ರೆ ನಿಮ್ಮ ನೆಕ್ಸ್ಟ್ ಪರ್ಫಾರ್ಮೆನ್ಸ್ಗೆ ಜ್ಯುವೆಲ್ ಲೈಕ್ ಅರೇಂಜ್ಮೆಂಟನ್ನು ಮಾಡ್ಬೋದು. ಸೊ ಆ ಕಾರಣಕ್ಕೆ ನೀವು ನೋಡ್ಕೊಂಡ್ಬಂದ್ರೆ ನಿಮ್ಮ tanishq design ಎಲ್ಲ ನಿಮ್ಮ ಫುಡ್ ಡಿಸ್ಪ್ಲೇನಲ್ಲಿ ಬರುತ್ತೆ. ಅಷ್ಟೇ ರುಚಿಯಾಗೂ ಇರುತ್ತೆ, ಅಷ್ಟೇ ವ್ಯಾಲ್ಯೂಬಲ್ ಪ್ರೋಟೀನ್ಸು, ಪೌಷ್ಟಿಕಾಂಶನೂ ಅದರಿಂದ ಬರುತ್ತೆ. So all of you please.
Pragati, Pushpalatha UN, Harshita Nayak, Lakshmi Subramanya, Lakshmi Subramanya, Sunita Bhat,
ಬನ್ನಿ ಬನ್ನಿ. ಅದು ನಂದೇ ಫೋನ್.
Priya Gupta.
Aruna guys, ಎಲ್ಲ. Soumya M. Soumya. Sangeetha Jain. Sangeetha Jain. Priyadarshini. A to Z event ನ ಪ್ರಿಪೇರ್ ಮಾಡಿದ್ರೆ from scratch. Thank you, ma'am. Thank you for your presence. ಇನ್ನು ಜೋಶ್ ಇರ್ಬೇಕು, ನಂಗೆ ಜಾಸ್ತಿ ಜೋಶ್ ಕೇಳಿಸ್ತಿಲ್ಲ. ವಿನ್ ಆಗಿದ್ದೀರಾ ಅನ್ನೋ ರೇಂಜ್ ಅಲ್ಲಿ ಜೋಶ್ ಪಡ್ಬೇಕು ಇವಾಗ. For yourself, you are the winner, right? Okay, we'll go from the bottom. Okay, runner up, third runner up. So we'll go from the bottom, that is third runner up.
Tell, we have had a lot of problem in deciding who is the winner. Okay, we already told you all of you are winners and all of you, I guess, have got your prizes. Okay, so this is just an exercise for us also to decide who is a winner. It's very difficult. So again, I will like to tell, we had a very tough job and it is based on taste. As ma'am was telling, what taste lingers, no. I eat 10 things, I eat 40 things, I eat 80 things. Finally, something will remain on the tongue. So based on that, we have done it. Maybe we have a bad, I mean, I have a bad tongue. So ma'am has a better taste. Okay, my wife Sandhya has a better taste. Okay, we don't know. Based on that, we have done it. So we are all humans. We have our limitation. So please accept my limitation in deciding, and please excuse us if you feel you have done better than the other one you have tasted. Okay, I hope all of you will do it. I have got your assurance. Thank you, thank you. My day is done. Okay.
Ma'am is going to announce the results. And as I said, we are going from the bottom. Okay, ಇವಾಗ ನಾವು ಬಾಟಮ್ ಇಂದ ಸ್ಟಾರ್ಟ್ ಮಾಡಿ, that is runner ups ಇಂದ ಸ್ಟಾರ್ಟ್ ಮಾಡ್ತಿದ್ದೀವಿ, ಓಕೆನಾ?
ಸುಲಭದ ಕೆಲಸ ನನಗೆ ಕೊಟ್ಬಿಟ್ರು. ಪಾಪ ಕಷ್ಟಪಟ್ಟಿದ್ದು ಅವರು ಎಷ್ಟೋ ತನಕ ಜಡ್ಜ್ಮೆಂಟು, ಕ್ಯಾಲ್ಕುಲೇಷನ್ ಎಲ್ಲ. ಬಟ್ ಸ್ಟಿಲ್ ಖುಷಿ ಆಗ್ತಾ ಇದೆ. ನಿಮ್ಗೆಲ್ಲರಿಗೂ ಬೇಷ್ ಅಂತ ಹೇಳಿ ಆಯ್ತು ಸರ್ಟಿಫಿಕೇಟ್ ಕೊಟ್ಟು. ಮನೇಲಿ ಯಾರ್ಯಾರಿಗೆ ಒಂದು ಜೋಕ್ ಹೇಳ್ತೀನಿ ಈ ಟೈಮಲ್ಲಿ, ಒಂದೇ ಒಂದು ನಿಮಿಷ ತಗೋತೀನಿ. ಹಿರಣ್ಣ ಒಂದು ಜೋಕ್ ಇದೆ. ಏನನ್ನು ಎಷ್ಟು ಚೆನ್ನಾಗಿ ಸಾರು ಮಾಡಿದ್ರು ದಿನಾ ಬೈತಾ ಇರ್ತಾನಂತೆ, ಇದೇನು ಸಾರು ಮಾಡ್ತೀಯ ನೀನು, ಆ ಹಿಂದ್ಗಡೆ ಮನೆಯವಳು ಸಾರು ಮಾಡ್ತಾಳೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ದಿನಾ ಬೈಯೋದಂತೆ ಹೆಂಡತಿಗೆ. ಒಂದಿನ ಅವ್ನು ಬಂದು ಹಂಗೆ ಹೇಳಿದಾಗ ಇವಳು ಒಂದು ಪಾತ್ರೆ ಹಿಡ್ಕೊಂಡು ಹೋದ್ಲಂತೆ, ಅವ್ರ ಮನೆ ಸಾರು ಇಸ್ಕೊಂಡು ಬಂದು ಹಾಕೋಣ ಅಂತ, ಯಾಕೋ ನಾನು ಮಾಡಿದ್ದು ಇಷ್ಟ ಆಗಲ್ಲ ಅಂತ. ಹಿಂದೆ ಹೋಗೋಷ್ಟೊತ್ತಿಗೆ ಅಲ್ಲಿ ಹಿಂದ್ಗಡೆ ಕುದುರೆ ಯೂರಿನ್ ಪಾಸ್ ಮಾಡ್ತಾ ಇತ್ತು. ಅದನ್ನೇ ಹಿಡ್ಕೊಂಡ್ ಬಂದ್ಬಿಟ್ಟು ಬಡಿಸಿದಾಳೆ, ನೋಡು ಎಷ್ಟು ಚೆನ್ನಾಗಿದೆ ಅವಳು ಮಾಡೋ ಸಾರು. ಮಾಡ್ಕೋಬೇಡಿ, ಇದೊಂದು ಖುಷಿಯಾಗಿ ನೀವು ಎಷ್ಟು ಜನ ಪಾರ್ಟಿಸಿಪೇಟ್ ಮಾಡಿದ್ದೀರಾ, ಅದು ಯಜಮಾನ್ರನ್ನ ಕರ್ಕೊಂಡ್ಬಂದು ಮಕ್ಳನ್ನ ಕರ್ಕೊಂಡ್ಬಂದು whole day, half a day you have spent here. Okay, so third runner up goes to token number 224. ಖಂಡಿತ ನಮ್ಗೆ ಯಾರದ್ದು ಹೆಸರು ಗೊತ್ತಿಲ್ಲ ಇಲ್ಲಿ, ಬೇಜಾರ್ ಮಾಡ್ಕೋಬೇಡಿ. ಟೋಕನ್ ನಂಬರ್ ಇಂದ ನಿಮ್ಮನ್ನು ಕರೀತಾ ಇದೀವಿ, ದಯಮಾಡಿ ನಿಮ್ಮ ಹೆಸರು ಹೇಳಿ ಇಲ್ಲಿ ಬಂದು. Garima Bhatawari, token number 224, third runner up. Second runner up, token number 209, 209. Good name Sangeetha, token number 209, Sangeetha.
Sir, ನೀವು ಬನ್ನಿ sir.
Yeah, thank you. Yes. So the final, that is winner. ಹೇಳ್ಬಿಡೋದಾ? ಹಾ, ಇನ್ನು ತಡ ಮಾಡೋದು ಬೇಡ, ನನ್ನ ಬೈಕೋತೀರ ಆಮೇಲೆ. So the winner is 2. Any guessing? ಯಾರಿಗಾರು ಸೂಕ್ಷ್ಮ ಏನಾದ್ರು ಅನಿಸ್ತಾ ಇದೆಯಾ ನನಗೆ ಬಂದಿರ್ಬೋದು ಅಂತ? ಗೆಸ್ ಮಾಡಿದ್ರೆ ಏನಾದ್ರು ಸ್ಪೆಷಲ್ ಆಗಿ ಏನಾದ್ರು ಕೊಡೋಣ. Any guessing? 2 1 2 2 1 2. Congratulations.
Google search ಅಲ್ಲಿ ಹೋಗ್ಬಿಟ್ಟು tanishq Malleshwaram ಅಂತ ಬಂದ್ರೆ ಹೊಡೆದ್ರೆ ನಿಮ್ಗೆ ಈ ಸ್ಟೋರ್ದು ಸೈಟ್ ಓಪನ್ ಆಗುತ್ತೆ. Getting my point? ಈ ಸ್ಟೋರ್ದು ಸೈಟ್ ಓಪನ್ ಆಗುತ್ತೆ. ಅಲ್ಲಿ ನೀವು ಫೀಡ್
ಕೊಂಡು ಅದಕ್ಕೋಸ್ಕರ ಒಳ್ಳೆ ರೀತಿಯಲ್ಲಿ ಪ್ರಿಪೇರ್ ಆಗಬೇಕು ಅಂತ ಹೇಳಿ ಸ್ವಲ್ಪ ಆಯುರ್ವೇದಿಕ್ ಸಂಬಂಧಪಟ್ಟಂಗೆ ಎಲ್ಲ ನಾವು ಆರೋಗ್ಯದಲ್ಲಿ ತರಬೇಕು ಅಂತ ತುಂಬ ಶ್ರಮ ಪಡ್ತೀವಿ. ನಾನು ಇದು ಆಮ್ಲ ಅಮೃತ್ ಅಂತ ಒಂದು ಮಾಡಿದೆ, ಇನ್ನೊಂದು ಪೋವಾ ಮಖಾನದು ಬಾಲ್ಸ್ ಮಾಡಿದ್ದೆ. ಹಾಗಾಗಿ ಅದು ಪೋವಾ ಮಖಾನ ಬಾಲ್ಸ್ನ 3 ವೆರೈಟೀಸಲ್ಲೇ ಮಾಡಿದೆ. ಬೇಸ್ ಅದೇನೆ ಪೌಡರು, ಸ್ಯಾಫ್ರಾನು ವೈಟ್ ಗ್ರೀನು, ಸ್ಯಾಫ್ರಾನು ಸ್ವೀಟಲ್ಲಿ ಇತ್ತು, ವೈಟು ಪೆಪ್ಪರ್ ಸಾಲ್ಟು ಇತ್ತು, ಆಮೇಲೆ ಗ್ರೀನ್ ಕಲರು ಸ್ವಲ್ಪ ಸ್ಪೈಸಿ ಆಗಿಬಿಟ್ಟು ಅದು ಅದರೊಳಗೆ ತುಳಸಿ ಯೂಸ್ ಮಾಡಿದೆ. ಹಾಗಾಗಿ ಆರೋಗ್ಯನೂ ಇಂಪಾರ್ಟೆಂಟು, ಪ್ಲಸ್ ಎಲ್ಲರದ್ದು ನೋಡಿ ನನಗೆ ಸುಮಾರು ಹೆಲ್ತಿ ಗೊತ್ತಾಯಿತು. ಅದೊಂದು ತುಂಬ ಖುಷಿ ಸರ್ ನನಗೆ.
ಫುಲ್ ಶಾಕ್ ಆಗ್ತಿದೆ ವಿನ್ ಆಗಿದ್ದು.
ಅದೇ ಶಾಕ್ ಆಗ್ತಾ ಇದೆ ನನಗೆ, ಅನಿಸ್ಲಿಲ್ಲ ನಾನು, ಯಾಕೆಂದರೆ ನನಗೆ ಸುಮಾರು ಜನ ನೋಡ್ಕೊಂಡು ಬಂದಿದ್ದೆ ನಾನು, ಹಾಗೂ ನಂಗೆ ಅನಿಸ್ತಾ ಇತ್ತು. ಆದರೆ ಏನಿರ್ಬೋದು, ಆರೋಗ್ಯ ಸಂಬಂಧಪಟ್ಟಿದ್ದು ಇರ್ಬೋದೇನೋ ಅಂತ ಒಂದು ಅನಿಸ್ತು ನನಗೆ.
Guys, I need all the winners, I mean the winner and all the runner ups.
That is ಸಮ್ಯಕ್ ಜ್ಞಾನ, ಸಮ್ಯಕ್.